ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಫಿಕೇಶನ್ ಅನ್ನು ಹೊರಡಿಸಿ ಅರ್ಜಿಗಳನ್ನು ಕೂಡ ಆಹ್ವಾನಿಸಲಾಗ್ತಾ ಇದೆ. ಮೇ ಹದಿನೈದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವನ್ನು ಕೂಡ ಈಗಾಗಲೇ ನಿಗದಿಪಡಿಸಲಾಗ್ತಾ ಇದೆ. ಇದೀಗ ತುಂಬಾ ಜನ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಕೆಲವೊಂದು ದೋಷಗಳಾಗ್ತಾ ಇದ್ದಾವೆ, ತಪ್ಪುಗಳಾಗ್ತಾ ಇದ್ದಾವೆ. ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಕೆಲವು ತಪ್ಪು ಮಾಹಿತಿಗಳಾಗಿರಬಹುದು ಅಥವಾ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಅನ್ನ, ಕೆಲವೊಂದಿಷ್ಟು ತಪ್ಪುಗಳನ್ನ ಅರ್ಜಿ ಸಲ್ಲಿಸುವಲ್ಲಿ ಮಾಡ್ತಾ ಇದ್ದಾರೆ. ಈಗ ಆ ತಪ್ಪಾಗಿರುವಂತಹ ಮಾಹಿತಿಯನ್ನ ಸರಿಪಡಿಸೋದಕ್ಕೆ ಸಾಧ್ಯವಾಗುತ್ತಾ, ಅಂದ್ರೆ ಬದಲಾವಣೆ ಅಥವಾ ತಿದ್ದುಪಡಿಯನ್ನ ಮಾಡಬಹುದಾ, ಅಂದ್ರೆ ಎಡಿಟ್ ಆಪ್ಷನ್ ಅನ್ನ ಕೊಡ್ತಾರಾ ಅನ್ನುವಂಥ ಮಾಹಿತಿಯನ್ನ ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಕಳೆದ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆಗ ಆದಂತಹ ಮಿಸ್ಟೇಕ್ಗಳನ್ನ ಕೆಲವು ಮಿಸ್ಟೇಕ್ಗಳಿಗೆ ಎಡಿಟ್ ಆಪ್ಷನ್ ಅನ್ನ ಕೊಟ್ಟಿದ್ರು. ಅದೇ ರೀತಿ ಈ ವರ್ಷ ಕೂಡ ಎಡಿಟ್ ಆಪ್ಷನ್ ಅನ್ನ ಕೊಡ್ತಾರಾ ಏನು ಅನ್ನುವಂತಹ ಡೌಟ್ ಅನ್ನ ತುಂಬಾ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯ ನೋಟಿಫಿಕೇಶನ್ ಆಧಾರಿತವಾಗಿ ಸಂಪೂರ್ಣ ವಿವರಗಳನ್ನ ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು Karnataka T E T ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಕೃತ ಅಧಿಸೂಚನೆ ಆಧಾರಿತವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಮಾಹಿತಿಯ ಪ್ರಕಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ Karnataka T E ಟಿಯ ನೋಟಿಫಿಕೇಶನ್ನಲ್ಲಿ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸೀರಿಯಲ್ ನಂಬರ್ ಹನ್ನೊಂದಿದೆ ನೋಡಿ. ಅಭ್ಯರ್ಥಿಗಳು ಅತ್ಯಂತ ಜಾಗರೂಕತೆಯಿಂದ ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡಬೇಕು. ಅರ್ಜಿಯನ್ನು ಸಬ್ಮಿಟ್ ಮಾಡುವ ಮೊದಲು ಭರ್ತಿ ಮಾಡಲಾದ ವಿವರಗಳನ್ನು ಇನ್ನೊಮ್ಮೆ ಪರಿಶೀಲಿಸಿಕೊಳ್ಳಬೇಕು. ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಯಾವುದೇ ತಿದ್ದುಪಡಿ ಅಥವಾ ಬದಲಾವಣೆಗೆ ಅವಕಾಶ ಇರುವುದಿಲ್ಲ ಅನ್ನುವಂತಹ ಮಾಹಿತಿಯನ್ನು ನೇರವಾಗಿ ಹೇಳ್ತಾ ಇದ್ದಾರೆ. ಅದರ ಅರ್ಥ ಇಲ್ಲಿ ಎಡಿಟ್ ಆಪ್ಷನ್ ಅನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ತುಂಬಾ ಜನ ವಿದ್ಯಾರ್ಥಿಗಳಿಗೆ ಮಿಸ್ಟೇಕ್ಸ್ ಆಗಿದ್ದಾವೆ, ಬಹಳ ಜನ ತಪ್ಪು ಮಾಹಿತಿಯನ್ನು ತುಂಬಿದ್ದಾರೆ ತುಂಬಿದ್ದಾರೆ. ಸೊ ಅಲ್ಲಿ ಕೆಲವೊಂದಿಷ್ಟು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರುವಂತಹ ಮಿಸ್ಟೇಕ್ಸ್ಗಳನ್ನ ನಮಗೆ ಸರಿಪಡಿಸ್ಕೊಳ್ಳೋದಕ್ಕೆ ಮತ್ತೊಂದು ಅವಕಾಶ ಕೊಡಬೇಕು ಅಂತ ಹೇಳಿ ತುಂಬಾ ಜನ ಕೇಳ್ಕೊಳ್ತಾ ಇದ್ದಾರೆ. ಸಹಾಯವಾಣಿಗೂ ಕೂಡ ಸಹ ಕರೆ ಮಾಡ್ತಾ ಇದ್ದಾರೆ. ಸೊ ನಿಮ್ದು ಏನಾದರೂ ಈ ರೀತಿ ಮಿಸ್ಟೇಕ್ ಆಗಿತ್ತು ಅಂತಂದ್ರೆ ತುಂಬಾ ಜನ ಇಲಾಖೆಗೆ ಕರೆ ಮಾಡಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅಂದ್ರೆ ಖಂಡಿತವಾಗಿ ಅವ್ರು ನಮಗೆ ಸರಿ ಮಾಡಿಕೊಡ್ತಾರೆ, ಎಡಿಟ್ ಆಪ್ಷನ್ ಕೂಡ ಕೊಡ್ತಾರೆ. ಸೊ ನೀವು ಡಿಸ್ಕ್ರಿಪ್ಷನ್ ನಲ್ಲಿರುವಂತಹ ಇಲಾಖೆಯ ಸಹಾಯವಾಣಿ ಸಿ ಎಸ್ ಸಿ ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ ಅಥವಾ ಮೇಲ್ ಐ ಡಿನ ಕೂಡ ನಾನು ಕೊಟ್ಟಿರ್ತೀನಿ. ಮೇಲ್ ಆದ್ರೂ ಮಾಡಿ ಅಥವಾ ಸಹಾಯವಾಣಿಗಾದ್ರೂ ಕರೆ ಮಾಡಿ ನೀವು ನಮ್ದು ಮಿಸ್ಟೇಕ್ ಆಗಿದೆ ದಯವಿಟ್ಟು ಎಡಿಟ್ ಆಪ್ಷನ್ ಅನ್ನ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ನಾನು ಕೂಡ ಈಗಾಗಲೇ ಕರೆ ಮಾಡಿ ಮಾತನಾಡಿದ್ದೀನಿ, ಅದರ ಕುರಿತು ಅವರು ಇನ್ನೊಮ್ಮೆ ಪರಿಶೀಲಿಸಿ ಕೊಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಡಿಟ್ ಆಪ್ಷನ್ ಅನ್ನ ಸದ್ಯಕ್ಕೆ ನೋಟಿಫಿಕೇಶನ್ ಪ್ರಕಾರ ಕೊಡೋದಿಲ್ಲ ಅಂತ ಇದೆ. ಆದರೆ ಅನಿವಾರ್ಯವಾಗಿ ನಾವು ಎಡಿಟ್ ಮಾಡ್ಕೊಳ್ಳೇಬೇಕಾಗಿರೋದ್ರಿಂದ ನೇರವಾಗಿ ಹೆಲ್ಪ್ಲೈನ್ ನಂಬರ್ಗಳಿಗೆ ಕರೆ ಮಾಡೋದು ಮತ್ತು ಮೇಲನ್ನು ಮಾಡೋದು ಇದಕ್ಕಿರುವಂತಹ ಒಂದೇ ಒಂದು ದಾರಿ ಅಂತ ಹೇಳ್ತಾ, ಸೊ ಎಡಿಟ್ ಆಪ್ಷನ್ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರೆ ದಯವಿಟ್ಟು ಕರೆ ಮಾಡಿ ಸಹಾಯವಾಣಿ ಸಂಖ್ಯೆಗೆ, ಹಾಗೆ ಮೇಲ್ ಕೂಡ ಮಾಡಿ ರಿಕ್ವೆಸ್ಟ್ ಅನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಮೇ ಹದಿನೇಳರಿಂದ ಇಪ್ಪತ್ತನೇ ತಾರೀಕಿನ ತನಕ ಬಹುಶಃ ನಮಗೆ ಎಡಿಟ್ ಆಪ್ಷನ್ಗೂ ಕೂಡ ಅವಕಾಶವನ್ನು ಕೊಡುವ ಸಾಧ್ಯತೆಗಳಿದೆ. ಕಾದ್ ನೋಡೋಣ. ಆ ಸಂದರ್ಭದಲ್ಲಿ ಮತ್ತೇನಾದರೂ ಎಡಿಟ್ ಆಪ್ಷನ್ ಕೊಟ್ಟರು ಅಂದ್ರೆ ಖಂಡಿತವಾಗಿಯೂ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.